ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ಚತುರ್ದಶೋಧ್ಯಾಯಃ. ಸೂತರೆಂದರು, ಕುಮಾರ ಪರ್ವತದ ಮತ್ತೊಂದು ಕಥೆಯನ್ನು ಹೇಳುವೆನು. ಕುಮಾರ ಪರ್ವತವು ಶ್ರೀ ಪರ್ವತಕ್ಕೆ ಸಮಾನವಾದುದು. ಕುಮಾರ ಪರ್ವತದ ಶಿಖರದಲ್ಲಿ ಋಷಿಗಳು, ಸಾಧ್ಯರು, ದೇವತೆಗಳು, ಗಂಧರ್ವರು, ಅಪ್ಸರಸ್ತ್ರೀಯರು ಮೊದಲಾದವರು ವಾಸ ಮಾಡುತ್ತಾರೆ. ಈ ಪರ್ವತದ ದಕ್ಷಿಣ ದಿಕ್ಕಿನಲ್ಲಿ ಪಿತೃದೇವತೆಗಳಿರುವವರು, ಪಶ್ಚಿಮ ದಿಕ್ಕಿನಲ್ಲಿ ಸಿದ್ಧರು, ವಿದ್ಯಾಧರಾದಿಗಳಿರುವರು. ಗಿರಿಯ ಶಿಖರದಲ್ಲಿ ನಾರದಾದಿ ಮುನಿಗಳಿರುವರು. ಈಶಾನ್ಯ ಮೊದಲ್ಗೊಂಡು ಕ್ರಮವಾಗಿ ಶಂಕರನು, ಇಂದ್ರನು, ಅಗ್ನಿಯು, ಯಮನು, ನಿರುತಿಯು, ವರುಣನು, ವಾಯುವು, ಕುಬೇರನು ಕೂಡ ಇರುವರು. ಮಾವು, ಕಿರುಗೋಳಿ, ಬಿಳಿ, ಅಶ್ವತ್ಥ ಮೊದಲಾದ ಮಹಾವೃಕ್ಷಗಳು, ನೇರಳೆ, ಬೇವು, ಬೈನೆ, ತೆಂಗು, ಬಿಲ್ವ, ಹಲಸು, ಗೋಲಿಮರಗಳು, ಅತ್ತಿ, ಕಿತ್ತಳೆ, ಮಾದಳ, ಲಿಂಬೆ ಗಿಡಗಳು, ಕರವೀರ, ಜಾಜಿ, ಮರಜಾಜಿ, ನಂದಿಬಟ್ಲು ಮೊದಲಾದ ಪುಷ್ಪಗಿಡಗಳು, ಅಗರು, ಚಂದನ ವೃಕ್ಷಗಳು, ಕುಮುದ, ತಾವರೆ, ಸಂಪಿಗೆ, ತುಳಸಿ, ದರ್ಬೆ ಗಿಡಗಳು, ಗರ್ಗ, ಅರಸಿನ ಗಡ್ಡೆಗಳು, ಸಂಜೀವನ ಮುಂತಾದ ಔಷಧಿಗಳು ಈ ಪರ್ವತದಲ್ಲಿರುತ್ತವೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಕೂಡ ತಂಡ ತಂಡವಾಗಿ ಅಲ್ಲಿ ನಿಂತು ಸುಬ್ರಹ್ಮಣ್ಯನನ್ನು ಪ್ರತಿ ವರ್ಷದಲ್ಲಿ ಸೇವಿಸುತ್ತಾರೆ. ಅಲ್ಲಿರುವ ಮುನಿಗಳು, ಪಶುಗಳು, ಪಕ್ಷಿಗಳು, ಹುಲ್ಲು, ಪೊದರು, ಬಳ್ಳಿ ಮೊದಲಾದ ಸರ್ವಜೀವಿಗಳು ಪುಣ್ಯಜೀವಿಗಳು. ಆ ಪರ್ವತದ ಬಳಿಯಲ್ಲಿ ಮಂತ್ರಜಪ, ಬ್ರಹ್ಮಯಜ್ಞಾದಿಗಳನ್ನು ಮಾಡಿದವನು ವಾಜಪೇಯಿ ಮೊದಲಾದ ಯಜ್ಞ ಫಲಗಳನ್ನು ಹೊಂದುವನು. ಅಲ್ಲಿ ಭಕ್ತಿಯಿಂದ ದೇವರ ಪೂಜೆಯನ್ನು ಮಾಡುವವನು ಸ್ವರ್ಗಸ್ಥರಾದ ಪಿತೃಗಳೊಡನೆ ಮೋಕ್ಷವನ್ನು ಪಡೆಯುವನು. ಆ ಪರ್ವತದಿಂದ ಹುಟ್ಟಿದ ತೀರ್ಥದಲ್ಲಿ ಸ್ನಾನ ಮಾಡಿದವರು ಗಂಗಾದಿ ಸಮಸ್ತ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಪುಣ್ಯವನ್ನು ಹೊಂದುವರು. ಕುಮಾರಧಾರಾ ತೀರ್ಥಗಳಲ್ಲಿ ಪಿತೃತರ್ಪಣ ಮಾಡಿದರೆ ಸರ್ವ ಪಿತೃಗಳಿಗೂ ತೃಪ್ತಿಯುಂಟಾಗುವುದು. ತಿಳಿದು ಅಥವಾ ತಿಳಿಯದೆ ಮಾಡಿದ ಪಾಪವು ಕೂಡಲೇ ಆ ತೀರ್ಥ ಸ್ನಾನ, ಪಾನ, ಪ್ರೋಕ್ಷಣಗಳಿಂದ ನಷ್ಟವಾಗುವುದು. ಆ ಕುಮಾರಧಾರೆಯಲ್ಲಿ ಮಿಂದ ಮಾತ್ರದಿಂದ ಮನಸ್ಸಿನ ಸಮಸ್ತ ದೋಷಗಳಿಗೂ ಪರಿಹಾರ ಹೊಂದುತ್ತವೆ ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 14ನೆಯ ಅಧ್ಯಾಯವೂ ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.